ಸರ್ ನಮಸ್ತೆ.
ನಮಸ್ತೆ
ಸರ್. ದಿಢೀರಂತ ವಿಧಾನಸೌಧ ಕಡೆ ಭೇಟಿ ನೀಡಿದ್ದೀರಾ, ಏನ್ ಸರ್ ಕಾರಣ? ಏನೋ ಒಂದು ಕಾರಣ ಇದ್ದೇ ಇರುತ್ತೆ, ಯಾಕಂದ್ರೆ ನೀವು ಅಷ್ಟು ಸುಲಭವಾಗಿ ಬರೋರಲ್ಲ ನೀವು. ಆ, ಏನು ಸರ್ ವಿಷಯ ಇದು?
ನಮಗೆಲ್ಲ ಗೊತ್ತಿರ್ಬೋದು, ಸೌಜನ್ಯ ಹೋರಾಟ ಅದರ ತೀಕ್ಷ್ಣತೆ ಎಷ್ಟಾಗ್ತಾ ಇದೆ ಅಂತ. ಒಬ್ಬೊಬ್ಬರ ಮುಖವಾಡವನ್ನು ಕಳಚಿ ಹಾಕ್ತಾ ಇದೀವಿ. ಅದರ ಮಧ್ಯೆಯಲ್ಲಿ ಹದಿನೆಂಟು ಆರು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ಸಾಯಂಕಾಲ ಏಳು ಗಂಟೆ ಆರು ನಿಮಿಷಕ್ಕೆ ಏನು ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಿಬ್ಬಂದಿಗಳು, ರೌಡಿ ಸಿಬ್ಬಂದಿಗಳು ಅಂದ್ರೆ ಹುಚ್ಚ, ನಾವ್ ಇವಾಗ ಅವ್ರನ್ನೆಲ್ಲ ಅರೆ ಹುಚ್ಚ ಅಂತ ಹೇಳ್ತೀವಿ. ಇವಾಗ ಅವ್ರು ನಮ್ಮ ಮೇಲೆ ಹಲ್ಲೆ ಮಾಡಿರ್ತಾರೆ, ಇದೆಲ್ಲರಿಗೂ ಗೊತ್ತಿರೋ ವಿಷಯನೇ. ಇನ್ನು ಇವಾಗ ನಾವು ಕೈ ಕಟ್ಟಿ ನಿಂತು ಏನ ಅಲ್ಲೇ ಹೋರಾಟ ಮಾಡ್ತಾ ಇದ್ರೆ ಸರಿಯಾಗಲ್ಲ. ಎಲ್ಲವನ್ನು ಪತ್ರ ಮುಖಾಂತರವಾಗಿ ಯಾವ ಯಾವ ಇಲಾಖೆಗೆ ಏನೆಲ್ಲ ತಿಳಿಸ್ಬೇಕು ಅದು ಪತ್ರ ಮುಖಾಂತರವಾಗಿ ಮಾಡೋಣ ಅಂತ ಇದ್ದೀವಿ. ನಾವೊಬ್ಬ ಆರ್ ಟಿ ಐ ಕಾರ್ಯಕರ್ತನಾಗಿ ಒಂದು ಪತ್ರ ಹೋದ್ರೆ ಹೆಂಗು ಅಲ್ಲಿ ಎಲ್ಲೂ ಇಡ್ಲಿಕ್ಕೆ ಆಗಲ್ಲ, ಅದು ನಮಗೆ ಗೊತ್ತದು ಏನ್ ಮಾಡ್ಬೇಕಂತ.
ಹೌದು.
ಆ ರೀತಿಯಲ್ಲಿ ಪತ್ರ ಮುಖಾಂತರವಾಗಿ ಇವರಿಗೆ ಕ್ರಮ ಕ್ರಮ ಕೈಗೊಳ್ಳುವ ಕೆಲಸವನ್ನು ನಾವು ಮಾಡಿಸ್ತಾ ಇದ್ದೀವಿ.
ಸೊ ಈಗ ಇವತ್ತು ಯಾರಿಗೆಲ್ಲ ಪತ್ರ ಕೊಡ್ತಾ ಇದ್ದೀರಾ ಸರ್?
ನಾನಿವತ್ತು S K S K D R D P ಸಂಸ್ಥೆಯ ವಿರುದ್ಧವಾಗಿ ಹಾಗೂ ಈ ಧರ್ಮಸ್ಥಳ ಗ್ರಾಮದ ಪ್ರಭಾವಿ ವ್ಯಕ್ತಿಗಳು, ರಾಜ್ಯಸಭಾ ಸದಸ್ಯರು, ಇವರ ಒಂದು ಕುಟುಂಬದಲ್ಲಿರುವಂತ ಒಂದು ಮೂವತ್ತೈದು ಟ್ರಸ್ಟ್ ಇದೆ, ಒಂದಲ್ಲ ಎರಡಲ್ಲ. ದೇವಸ್ಥಾನದ ಹೆಸರಲ್ಲಿ ಟ್ರಸ್ಟ್ ಮಾಡಿ ಅದರಲ್ಲಿ ದುಡ್ಡು ಮಾಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ತನಿಖೆ ಆಗ್ಬೇಕು. ಎರಡ್ ಸಾವಿರದ ಹದಿನಾರರಲ್ಲಿ ನೋಟ್ ಬ್ಯಾನ್ ಆದ ನಂತರ ಎಲ್ಲೂ ಕ್ಯಾಶ್ ಉಪಯೋಗಿಸಿಲ್ಲ, ಎಲ್ಲಾ ಆನ್ಲೈನ್ ಅಲ್ಲಿ ಮಾಡ್ಬೇಕೆಂಬ ಒಂದು ಆ ಆಶಾಭಾವದಿಂದ ದೇಶದ ಪ್ರಧಾನಿಯವರು ಅವತ್ತು ನೋಟ್ ಬ್ಯಾನ್ ಮಾಡಿ ಈ ತರ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಇಂದು ರಾಜ್ಯಸಭಾ ಸದಸ್ಯರಾಗಿರುವಂತ ದೊಡ್ಡ ಪ್ರಭಾವಿ ವ್ಯಕ್ತಿಗಳು ಎಲ್ಲಾ ಕಡೆನೂ ನೋಟೇ ಚೆಲ್ತಾ ಇದ್ದಾರೆ. ಇವಾಗ ಇವರು ಸಂಘ ಸಂಸ್ಥೆಯರ ಹೆಸರಲ್ಲಿ ಬರೋ ಯಾವುದೋ ಬ್ಯಾಂಕೆಲ್ಲ ಸಾಲ, ದೇವಸ್ಥಾನ ಬರುವ ದುಡ್ಡನ್ನು ವೈಟ್ ಮನಿ ಮಾಡುವ ಉದ್ದೇಶದಿಂದಾಗಿ ಇವರು ಸಾಲ ವಿತರಣೆ ಮಾಡ್ತಾ ಇದ್ದಾರೆ. ಸಾಲ ಅಂದ್ರೆ ಸಂಘ ಸಂಸ್ಥೆ ಅಂದ್ರೆ ಒಂದು ಸಂಘ, ಗ್ರಾಮದ ಅಭಿವೃದ್ಧಿಗೋಸ್ಕರ ಒಂದು ಸಂಘ ಕಟ್ಟುವುದಾದರೆ ಒಂದು ಹತ್ತು ಜನ ಸೇರಿಸಿ ಹತ್ತು ಜನರಿಗೆ ತಿಳುವಳಿಕೆ ಇಲ್ಲ, ತಿಳುವಳಿಕೆ ಕೊ- ಕೊಡುತ್ತಾ ಆ ಒಂದು ಹತ್ತು ಜನರಿಗೆ ಯಾವ ನಿಯರೆಸ್ಟ್ ಬ್ಯಾಂಕ್ ಯಾವ್ದೈತೆ ಆ ಬ್ಯಾಂಕಿಗೆ ಇವರ ಸ- ಒಂದು ಸಂಘವನ್ನು ನೋಂದಾವಣೆ ಮಾಡಿ ಅದರ ಮುಖಾಂತರವಾಗಿ ಇವರು ವಾರಕ್ಕೆ ಇಲ್ಲ ತಿಂಗಳಿಗೆ ಶೇಖರಣೆ ಮಾಡುವ ಹಣವನ್ನು ಬ್ಯಾಂಕ್ಗೆ ಜಮಾ ಮಾಡಿ ಬ್ಯಾಂಕ್ ಅಲ್ಲಿ ಈ ಒಂದು ಸಂಘಟನೆ ತೊಂದರೆ ಇಲ್ಲ, ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ, ಬ್ಯಾಂಕ್ ಅಲ್ಲೇ ದುಡ್ಡಿದೆ, ನಮಗೆ ಅವರಿಗೆ ಕೇಳೋ ಸಾಲ ಕೊಡ್ಬೋದು, ಈ ರೀತಿಯಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಅವರಿಗೆ ಯಾವ್ದೊಂದು ಟೈಲರ್ ಮಿಷಿನ್ ಆಗ್ಲಿ ಇಲ್ಲ ಇನ್ನೂ ಕೈ ಯಾವ್ದೊಂದು ಸಣ್ಣ ಕೈಗಾರಿಕೆ ಮಾಡೋದಾಗ್ಲಿ ಯಾವುದೇ ವಿಷಯಕ್ಕೂ ಬ್ಯಾಂಕ್ ಸಾಲ ಕೊಟ್ಟು ಈ ರೀತಿಯಲ್ಲಿ ಅಭಿವೃದ್ಧಿ ಮಾಡುವ ಕೆಲಸವನ್ನು ಮಾಡದೆ ಇದರ ಲಾಭವನ್ನು ಜನರಿಗೆ ತೋರಿಸಿ ನಾವೆಲ್ಲ ಮಾಡಿಕೊಡ್ತೀವಿ ಅಂತೇಳಿ ಇವರ ಹಣವನ್ನು ಕೊಟ್ಟು ಬ್ಲಾಕ್ ಕಪ್ಪು ಹಣವನ್ನು ವೈಟ್ ಮನಿ ಮಾಡುವ ಕೆಲಸವನ್ನು ಈ ಧರ್ಮಸ್ಥಳ ಗ್ರಾಮದ ಪ್ರಭಾವಿ ವ್ಯಕ್ತಿಗಳು ಮಾಡ್ತಾ ಇದ್ದಾರೆ.
ಓಕೆ.
ಇದು ಇದರ ವಿರುದ್ಧವಾಗಿ ತನಿಖೆ ಮಾಡಲು ನಾನು ಇವತ್ತು ಒಂದನೇದಾಗಿ ಮುಖ್ಯಮಂತ್ರಿ ಕೊಟ್ಟಿದ್ದೀವಿ. ಜನರು ಹೇಳ್ಬೋದು ಮುಖ್ಯಮಂತ್ರಿ ಕೊಟ್ರೆ ಏನು ಪ್ರಯೋಜನ ಅಂತ. ಆದ್ರೆ ಮುಖ್ಯಮಂತ್ರಿ ಅಲ್ಲ, ಮುಖ್ಯಮಂತ್ರಿಗೆ ಒಂದು ಪವರ್ ಇರುತ್ತೆ. ಆದ್ರೆ ಈ ಪತ್ರವನ್ನು ಮುಂದುವರಿಸಲೇಬೇಕಾಗತ್ತೆ. ಈ ಪತ್ರವನ್ನು ಯಾರು ಇಟ್ಕೊಂಡಿರ್ಲಿಕ್ಕೆ ಆಗಲ್ಲ. ಇದಾದ ನಂತರ ಒಂದು ವಾರಕ್ಕೆ ನಾನು ಆರ್ ಟಿ ಅಲ್ಲಿ ಕೇಳ್ತೀನಿ, ತನಿಖಾ ವರದಿ ಕೇಳ್ತೀನಿ. ಈ ರೀತಿಯಲ್ಲಿ ಎಲ್ಲಿ ತಲುಪಬೇಕು ಅಲ್ಲಿ ತಲುಪುವ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇದು ಅಲ್ಲದೆ ಮುಖ್ಯಮಂತ್ರಿಗೆ ಒಂದು ಕೊಡ್ತಾ ಇದ್ದೀವಿ, ಆರ್ ಬಿ ಐಗೆ ಕೊಡ್ತಾ ಇದ್ದೀವಿ, ಅದೇ ತರ ಆದಾಯ ತೆರಿಗೆ ಇಲಾಖೆಗೆ ಕೊಡ್ತಾ ಇದ್ದೀವಿ.
ಓಕೆ.
ಇವರು ಮೂರು ಜನ ಸುಮ್ಮನೆ ಕೊಡ್ಲಿಕ್ಕೆ ಆಗಲ್ಲ. ಹೆಂಗು ಇವಾಗ ನಿಮಗೆ ಗೊತ್ತಿರ್ಬೋದು, ದರ್ಶನ್ ಪ್ರಕರಣದಲ್ಲಿ ಒಳ್ಳೆ ನಿಷ್ಠಾವಂತ ಅಧಿಕಾರಿಯವರು ಇದ್ದಾರಂತ. ಅಂತ ನಿಷ್ಠಾವಂತ ಅಧಿಕಾರಿಯ ಕೈಗೆ ಈ ಪತ್ರ ಸಿಕ್ಕಿದರೆ ನೀವೆಷ್ಟೇ ಪ್ರಭಾವಿ ವ್ಯಕ್ತಿಗಳಾಗ್ರು, ನೀವೆಷ್ಟೇ ರೌಡಿಗಳಾಗಿದ್ರು, ನೀವು ಏನು ಮಾಡ್ಲಿಕ್ಕೆ ಆಗಲ್ಲ ನಿಮ್ಮಿಂದ. ಆ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇವಾಗ ನಿಮ್ಗೆ ಗೊತ್ತಿರ್ಬೋದು ಪವರ್ ಟಿವಿ ಯಾವ ರೀತಿಯಲ್ಲಿ ಬಂದ್ ಮಾಡಿದ್ವಿ ಅಂತ. ಆ ಕಾನೂನು ಚೌಕಟ್ಟಲ್ಲಿ ಇದೆಯೇ ಇಲ್ಲವೋ ಅಂತ ಗೊತ್ತಾಗಿದೆ, ಜನರಿಗೆ ಅದರ ಅರಿವಾಗಿದೆ. ಅದೇ ರೀತಿಯಲ್ಲಿ ಈ ಏನು ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರವಾಗಿ ಜನರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇರುವಂತ ಜನ ಜನರ ಮನೆ ಏನೋ ಒಂದು ಹತ್ತು ನಿಮಿಷ ಲೇಟ್ ಆದ್ರು ಮನೆ ನುಗ್ತಾ ಇದಾರೆ ಈ ಗ್ರಾಮಾಭಿವೃದ್ಧಿ ಯೋಜನೆ ಸಿಬ್ಬಂದಿಗಳು. ಅಲ್ಲಿ ಆತ್ಮಹತ್ಯೆಯ ಪ್ರಚೋದನೆ ಕೊಡ್ತಾ ಇದ್ದಾರೆ, ನೀವು ಸಾಯಿರಿ ಅಂತ. ಸತ್ತರೆ ಮಾತ್ರ ನಮಗೆ ಬದುಕಲಿಕ್ಕೆ ಆಗುದಂತೆ ಪ್ರಚೋದನೆ ಕೊಡ್ತಾ ಇದ್ದಾರೆ, ಸಾಯಿಸ್ತಾ ಇದ್ದಾರೆ. ಇಂಥ ವಿರುದ್ಧವಾಗಿ ನಾವು ಇವತ್ತು ದನಿ ಎತ್ತಿ ಹೋರಾಟ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಇವತ್ತು ಬಂದಿದ್ದೀವಿ. ಅದು ಅಲ್ಲದೆ ಇವತ್ತು ಯಾವ ರೀತಿಯಲ್ಲಿ ಅಂತ ಇವರು ಎಷ್ಟು ಆ ಒಂದನೇ ಕಮಿಷನ್ ತಂದೆ ಇಷ್ಟು ನೀವು ಸಾಲ ಕೊಡಿ, ಕಮಿಷನ್ ತಂದ ಮೇಲೆ ಕೊಡ್ತಾ ಇದ್ದಾರೆ. ನಾವು ಇಷ್ಟು ಪರ್ಸೆಂಟ್ ಈ ಸಿಬ್ಬಂದಿಯವರಿಗೆ ಕೊಡ್ತಾ ಇದ್ದಾರೆ. ಇನ್ನೊಂದು, ಅವರ ಮನೆಯಲ್ಲಿ ಎಷ್ಟೇ ಜನ ಆಗ್ಲಿ ಅವ್ರಿಗೆ ಯಾ ಏನ್ ಡ್ಯೂಟಿ ಮಾಡ್ತಾ ಇದ್ದಾರೆ, ಅವ್ರಿಗೆ ಎಷ್ಟು ಆದಾಯ ಇದೆ, ಆದಾಯ ಮೂಲವನ್ನು ಅರಿತು ಇವರು ಸಾಲ ಕೊಡ್ತಾ ಇಲ್ಲ. ಸಾಲ ಮನೋ ಮನೋಇಚ್ಛೆ ಅಂತ ಸಾಲ ಕೊಡ್ತಾ ಇದ್ದಾರೆ. ಸಾಲ ಕೊಟ್ಟ ನಂತರ ಅವರು ಕಿತ್ಕೊಳ್ಳೋ ಕೆಲಸ ಇನ್ನೊಂದು ಕಡೆ ಮಾಡ್ತಾ ಇದ್ದಾರೆ. ಇದಕ್ಕೋಸ್ಕರ ಇಲ್ಲಿ ಒಂದು ಜನಜಾಗೃತಿ ವೇದಿಕೆ ಅಂತ ಕಟ್ಟಿ ಕಟ್ಟಿಟ್ಟಿದ್ದಾರೆ. ಅದೇ ಮುಂದೊಂದು ಬೆಳ್ತಂಗಡಿ ಒಂದು ಪ್ರೆಸ್ ಮೀಟಿಂಗ್ ಮಾಡಿದ್ದಾರೆ, ಅದರಲ್ಲಿ ಹೇಳ್ತಾ ಇದ್ದಾರೆ, ಆ ಇನ್ನು ನಾವು ಏಟಿಗೆ ಏಟು, ಇನ್ನು ಅವ್ರ ಮನೆ ಹತ್ರ ಬಂದ್ರೆ ಹೊಡೀರಿ ಬಡೀರಿ ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಲ್ಲಿ ಕೆಲವೊಂದು ರೌಡಿಸಂ ತಂಡವನ್ನೇ ಕಟ್ಟಿ ಬೆಳೆಸ್ತಾ ಇದ್ದಾರೆ. ಇವಾಗ ಮೊನ್ನೆ ಒಂದು ವಿಡಿಯೋ ರಿಲೀಸ್ ಮಾಡಿ ಅಷ್ಟೊತ್ತಿಗೆ ಅವ್ರು ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ಆದ್ರೆ ಆ ವಿಡಿಯೋ ನಮ್ಮ ಹತ್ರ ಇದೆ, ಅದು ಅವ್ರಿಗೆ ಗೊತ್ತಿರಲ್ಲ. ಇದರ ಮೇಲೆ ನಾವು ದೂರು ದೂರು ನೀಡ್ತಾ ಇದ್ದಾರೆ. ಮತ್ತೆ ಒಂದು ಕಡೆಯಿಂದ ಇವಾಗ ಎಷ್ಟೋ ಕಡೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ವಿದ್ಯೆ ಒಂದು ಪಿ ಯು ಸಿ ಆದ್ರೂ ಇಲ್ಲ, ಸಣ್ಣ ವಯಸ್ಸಲ್ಲಾದ್ರೂ ಸಾಲ ಕಟ್ಟಲಿಕ್ಕಿಲ್ಲ ಅಂತ ಮಕ್ಕಳನ್ನು ಕೆಲಸ ಕಳಿಸ್ತಾ ಇದ್ದಾರೆ. ಒಂದು ಕಡೆ ಬೆಳಿಗ್ಗೆ ಎದ್ದರೆ ಮುಖ ನೋಡೋದು ಇವರದಾಗಿರುತ್ತೆ. ಒಂದು ಸ್ಥಾನಕ್ಕೆ ಹೋದ್ರೆ ಸ್ಥಾನ ಬರುವವರೆಗೆ ಆ ಬಾತ್ ಬಾತ್ರೂಮ್ ಮುಂದೆ ಕೂತಿರ್ತಾರೆ. ಇಂಥ ಒಂದು ನೀಚ ಪದ್ಧತಿಯನ್ನು ಇವರು ಅನಿಸ್ತಾ ಇದ್ದಾರೆ. ಅಂದ್ರೆ ಹಿಂದಿನ ಕಾಲದಲ್ಲಿ ಏನೋ ದೊಡ್ಡದಾಗಿ ದೊಡ್ಡ ದೊಡ್ಡವರ ಅಡಿಯಲ್ಲಿ ದೀತಾಳ ಪದ್ಧತಿಯಲ್ಲಿ ಕೆಲಸ ಇರಬೇಕು, ಸೇಮ್ ಡಿಟ್ಟು, ಅದರಲ್ಲಿ ಏನೂ ವ್ಯತ್ಯಾಸ ಇಲ್ಲ. ಇವರಿಗೆ ಒಂದು ಪ್ರಚೋದನೆ ಕೊಡ್ಲಿಕ್ಕೆ, ಇವರಿಗೆ ಒಂದು ಸಹಕಾರ ಕೊಡ್ಲಿಕ್ಕೆ. ಆದ್ರೆ ನಮ್ಮ ಹಿಂದೂ ಒಂದ್ ಒಂದಿಷ್ಟು ಜನರು ಅವ್ರು ಮಾಡ್ತಾ ಇರೋದು ಎಲ್ಲ ಒಳ್ಳೇದಂತ. ಒಂದಲ್ಲ ಒಂದು ದಿನ ನಿಮ್ಮ ಬಾಯಿಂದಲೇ ಬರ್ತಾ ಇದು, ಹೌದು ಇವರು ಹೋರಾಟ ಮಾಡ್ತಾ ಸತ್ಯ. ಒಂದಿಷ್ಟು ಜನ ಅರ್ಥ ಆಗಿದೆ, ಇನ್ನು ಒಂದಿಷ್ಟು ಗೂಂಡಗಳಿಗೆ ಅರ್ಥ ಆಗಿಲ್ಲ.
ಅವರೇ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಗ್ರಾಮ ಗ್ರಾಮ ಏನಾದ್ರು ಆ ಇದರ ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕೆ ಅವರಿಗೆ ಒಂದು ಮಾಹಿತಿ ಕೊಡ್ಲಿಕ್ಕೆ ಹೋದ್ರೆ ಅಂತವ್ರು ನಮ್ಮ ಮೇಲೆ ಗೂಂಡಾ ಗೂಂಡಾ ವರ್ತನೆ ಮಾಡ್ತಾ ಇರೋದು. ಇದರ ವಿರುದ್ಧ ಇವತ್ತು ನಾವು ದೂರು ಕೊಡ್ತಾ ಇದ್ವಿ. ನೀವು ಮುಖ್ಯಮಂತ್ರಿ ಅವರಿಗೆ ದೂರು ನೀಡಿ ನಾನು ಹೊರಗೆ ಬಂದಿದ್ದೀನಿ.
ಸರ್, ಈಗ ಈಗ ಈ ದೂರಿಂದ ಈಗ ದೂರು ಕೊಟ್ಟಿದ್ದೀರಾ ನೀವು, ಇದರಿಂದಾಗಿ ಏನಾದ್ರು ಬೆಳವಣಿಗೆ, ತನಿಖೆ ಆಗಬಹುದು, ಬೆಳವಣಿಗೆ ಆಗಬಹುದು ಅನ್ನೋ ಒಂದು ಆಶಾಭಾವನೆ ಇದೆಯಾ ಸರ್ ನಿಮ್ಗೆ?
ನನಗೆ ಧೈರ್ಯ ಇದೆ ಸರ್.
ಓಕೆ,
ನನಗೆ ನೂರಕ್ಕೆ ನೂರು ಪರ್ಸೆಂಟ್. ಅಂದ್ರೆ ಈ ಪತ್ರ ಕೊಟ್ರೆ ಸಾಲದು ಸರ್.
ಹೌದು,
ಯಾವುದೇ ಒಂದು ಕಚೇರಿಗೆ ನೀವೊಂದು ಪತ್ರ ಕೊಟ್ರೆ, ಇವಾಗ ಆರ್ ಟಿ I ಮುಖಾಂತರ ಮಾಹಿತಿ ಹಾಕು, ಅದರ ಪ್ರಕಾರವಾಗಿ ಇಂಥ ದಿನಾಂಕ ಅಂದು ನಾವು ಇಂಥ ಪತ್ರ ಕೊಟ್ಟಿದ್ದೀವಿ, ಕ್ರಮ ಹೇಗುಂಟು ವರದಿಯನ್ನು ಕೇಳಿ.
ಓಕೆ,
ಅಷ್ಟೊತ್ತಿಗೆ ಆ ಪತ್ರ ಅಲ್ಲಿ ಇಡ್ಲಿಕ್ಕೆ ಆಗಲ್ಲ. ಹಿಂದಿನ ಕಾಲದಲ್ಲಿ ಅವರೆಲ್ಲ ಕಸ ಬುಸ್ ಬುಡ ಇದಕ್ಕೆ ಬುಟ್ಟಿಗೆ ಹಾಕ್ತಾ ಇದ್ರು. ಇವ ಆತರ ಹಾಕ್ಲಿಕ್ಕೆ ಆಗಲ್ವಲ್ಲ ಸರ್.
ಹೌದು.
ಯಾವ ಕಚೇರಿ ಹೋಗ್ಬೇಕು ಆ ಕಚೇರಿ ಕಳ್ಸಿರ್ತಾರೆ. ಅದರ ಮುಖಾಂತರ ನಮ್ಮ ನಮಗೊಂದು ಲೆಟರ್, ಅವರಿಗೊಂದು ಲೆಟರ್ ಕಳಿಸ್ತಾರೆ, ಇದಕ್ಕೆ ಉತ್ತರ ಕೊಡಿ ಅಂತ. ಅವ ಅವ ಅಲ್ಲಿ ಹಿಡ್ಕೊಡ್ಲಿಕ್ಕೆ ಆಗಲ್ಲ. ಇದು ಹಿಂಗೆ ಹೋಗ್ತಾ ಇರ್ಬೇಕು. ಎಲ್ಲ ಕಚೇರಿ ಹೋಗಿ ತನಿಖೆ ಮಾಡಿ ತನಿಖೆ ವರದಿ ಬರಲೇಬೇಕು. ಅಲ್ಲಿ ತಪ್ಪ ತಪ್ಪಾಗಿ ಏನೋ ಅಧಿಕಾರಿಗಳು ಎನ್ಕ್ವೈರಿ ಮಾಡ್ರೆ ಅವರ ಮೇಲೆ ಕ್ರಮ ಇಡುವುದಲ್ಲ.
ಸ್ವತಃ ನೀವು ಆರ್ ಟಿ I ಕಾರ್ಯಕರ್ತರಾಗಿರೋದ್ರಿಂದ ಇದು ಆದಷ್ಟು ಬೇಗ ಇದಕ್ಕೊಂದು ಹೌದು.
ಹಂಡ್ರೆಡ್ ಪರ್ಸೆಂಟ್ ಒಂದು ತಿಂಗಳೊಳಗೆ ನಾವು ಇದು ಮಾಹಿತಿ ತಗೊಳ್ತೀನಿ, ಇದು ಏನ್ ವರದಿ ಅಂತ ನಿಮಗೆ ಕೊಡ್ತೀವಿ.
Okay okay okay
ಒಂದೇ ತನಿಖೆ ಆಗಲೇಬೇಕು. ಈ ಸಂಘ ಈ ಸಂಸ್ಥೆಯಲ್ಲಿ ಸರ್ಕಾರಕ್ಕೆ ಆದಾಯ ತೆರಿಗೆ ಇಲಾಖೆ ಮುಖ ಆದಾಯವನ್ನ ಕಟ್ಬೇಕಾದ್ರೆ ವಂಚಿಸ್ತಾ ಇದ್ದಾರೆ. ಎಲ್ಲ ಟ್ರಸ್ಟ್ ಮುಖಾಂತರವಾಗಿ ಮಾಡಿ ಒಬ್ಬರೇ ತಿನ್ನ ಕುಟುಂಬದವರೇ ತಿಂದಾಕ್ತಾರೆ ಅಂತ ಕೆಲಸ ಆಗ್ತಾರೆ. ಅದು ನಿಲ್ಬೇಕು. ಅಂದ್ರೆ ಧರ್ಮಸ್ಥಳ ಆಗ್ತಾ ಇರುವಂತ ಹತ್ಯಾಕಾಂಡ, ಹತ್ಯಾ ಅತ್ಯಾಚಾರ ಮಾಡಿ ಒಂದಷ್ಟು ಜನ ಮಾಡಿ ಒಂದು ಹತ್ಯಾಕಾಂಡ ಅಂತ ಹೇಳ್ತೀವಿ, ಅದೇ ಆಗಿರೋದು. ಅದು ನಿಲ್ಬೇಕು, ನ್ಯಾಯ ಸಿಗಬೇಕು. ಎಲ್ಲೆಲ್ಲಿ ಎಷ್ಟೋ ಜನ ಕರೆ ಮಾಡ್ತಾ ಇದ್ದಾರೆ, ನಮ್ಮ ಮಕ್ಕಳು ಬಂದಿಲ್ಲ, ನಮ್ಮ ಮಕ್ಕಳು ಹೋಗಿ, ಇದಕ್ಕೆಲ್ಲ ಒಂದು ಅಂತ್ಯ ಬೇಕು. ಇದು ಯಾರು ಮಾಡೋದು ಗೊತ್ತಾಗಬೇಕು. ಆ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಓಕೆ ಸರ್, ಓಕೆ, ಧನ್ಯವಾದಗಳು sir.
Okay, thank you.
Okay okay.